ಟೈಮ್ಸ್ ಟೈಮ್ಸ್ಗೆ ಸ್ವಾಗತ ನಾನು ದರ್ಶನ್ ಹೊಣಸೂರು ಅಂಕೋಲ ತಾಲೂಕಿನ ಶಿರೂರು ಬಳಿಯ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರಲ್ಲಿ ನಡೆದಂತಹ ಗುಡ್ಡ ಕುಸಿತ ಸ್ಥಳಕ್ಕೆ ಇಂದು ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರು ಭೇಟಿಯನ್ನ ಕೊಟ್ಟಿದ್ದಾರೆ ಈ ವೇಳೆ ಮಾತನಾಡಿದಂತಹ ಅವರು ರಾಜ್ಯ ಸರ್ಕಾರದ ವಿರುದ್ಧ ಕಿಡಿಕಾರದರು ಕೇಂದ್ರ ಹಾಗೂ ರಾಜ್ಯ ಎಂದು ರಾಜ್ಯ ಸರ್ಕಾರ ರಾಜಕಾರಣವನ್ನ ಮಾಡಬಾರದು ಹಾನಿಯಾದ ಕುಟುಂಬದ ಜೊತೆಗೆ ಸರ್ಕಾರ ಇರಬೇಕು ಘಟನೆ ಆಗಿದ್ದರ ಬಗ್ಗೆ ನನಗೆ ಬೇಸರ ಇದೆ ಅಂತ ಹೇಳಿದ್ರು ಇದು ಅವೈಜ್ಞಾನಿಕ ಕಾಮಗಾರಿಯಿಂದ ನಡೆದಿರುವಂತಹ ಘಟನೆ ಅಂತ ಹೇಳಿ ಜಿಲ್ಲಾಧಿಕಾರಿ ಲಕ್ಷ್ಮ ವಿಪ್ರಿಯಾ ಅವರು ಮಾಹಿತಿ ಕೊಟ್ಟಿದ್ದಾರೆ ಈ ಘಟನೆಯಿಂದ ಒಂದೇ ಕುಟುಂಬದ ಐವರು ಮೃತಪಟ್ಟಿರುವಂಥದ್ದು ದುರಂತವೇ ಸರಿ ಎರಡ್ ಸಾವಿರದ ಹದಿನೆಂಟರಲ್ಲಿ ನಾನು ಸಿಎಂ ಆಗಿದ್ದಾಗ ಕೊಡಗಿನಲ್ಲಿ ಭೂಕುಸಿತ ಆಗಿತ್ತು ಆಗ ಮನೆ ಕಳೆದುಕೊಂಡವರಿಗೆ ಹತ್ತು ಲಕ್ಷ ಹಣವನ್ನ ಕೊಟ್ಟಿದ್ದೆವು ಎಂದು ತಮ್ಮ ಅವಧಿಯಲ್ಲಿ ನಡೆದ ಘಟನೆಯನ್ನ ನೆನೆಸಿಕೊಂಡಿದ್ದಾರೆ ಇನ್ನು ಎನ್ಡಿಆರ್ಎಫ್ ಈ ಕಾರ್ಯಾಚರಣೆಯಲ್ಲಿ ಸಹಾಯವನ್ನ ಮಾಡ್ತಾ ಇದೆ ಅದು ಕೇಂದ್ರ ಸರ್ಕಾರದ ಅಂಗವಲ್ಲವೇ ಮೊದಲು ಇಂತಹ ಘಟನೆಗಳಲ್ಲಿ ರಾಜಕಾರಣ ಮಾಡೋದನ್ನ ರಾಜ್ಯ ಸರ್ಕಾರ ಬಿಡಲಿ ಅಂತ ಹೇಳಿ ವಾಗ್ದಾಳಿಯನ್ನ ನಡೆಸಿದರು ದೊಡ್ಡ ಮಟ್ಟದ ಒಂದು ಮಳೆ ಏನು ಪ್ರಾರಂಭ ಆಗಿದೆ ಬಹುಶಃ ಎರಡ್ ಸಾವಿರದ ಹದಿನೆಂಟರಲ್ಲಿ ನಾನು ಮುಖ್ಯಮಂತ್ರಿ ಕಾಂಗ್ರೆಸ್ ಕೊಡಗು ಭಾಗ ಕೂಡಿಗೆರೆ ಕಂದಿಪುರ ಭಾಗದಲ್ಲೂ ಮಳೆ ನೆನಪಿನಲ್ಲಿ ಬಹುಶಃ ಎರಡ್ ಸಾವಿರದ ಹದಿನೆಂಟರ ನಂತರ ಒಂದು ಮಳೆ ಪ್ರಾರಂಭ ಆಗಿರತಕ್ಕಂಥದ್ದು ಈ ವರ್ಷ ಆಗಿದೆ ಒಂದು ಕಡೆ ನಮಗೆ ಜಲಾಶಯಗಳು ತುಂಬಿದ್ದು ಸ್ವಲ್ಪ ನಮಗೆ ತಮಿಳುನಾಡು ಕರ್ನಾಟಕದ ಏನು ಪ್ರತಿನಿತ್ಯದ ನಮ್ಮ ಸಂಘರ್ಷ ಇದೆಯಲ್ಲ ಸಂಘರ್ಷಕ್ಕೆ ಒಂದು ವರ್ಷ ವಿರಾಮ ಇವತ್ತು ಜಲಾಶಯಗಳು ತುಂಬುತ್ತಾ ಇರೋದ್ರಿಂದ ದೊರಕಿದೆ ಆದರೆ ಇನ್ನೊಂದು ಕಡೆ ಬರುವ ಮೂಲಭೂತ ಸೌಕರ್ಯಗಳ ಮೇಲೆ ಆಗಿರ್ತಕ್ಕಂಥ ಒಂದು ದೊಡ್ಡ ಮಟ್ಟದ ಒಂದು ಸಮಸ್ಯೆಗಳೇನಿದೆ ಸಮಸ್ಯೆಗಳಿಗೆ ಸರ್ಕಾರ ನಾನು ಸ್ಪಂದಿಸಿ ಹೋಗಿದ್ದೆ ಶಿರೂರಿನಲ್ಲಿ ಇನ್ನೂ ಸಹ ಮಳೆ ಏನಾದ್ರು ಮುಂದುವರೆದ್ರೆ ಇನ್ನೂ ಸಹ ಲ್ಯಾಂಡ್ ಸ್ಲೈಡ್ ಆಗ್ತಕ್ಕಂತ ವಾತಾವರಣ ಇದೆ ಈ ಪರಿಸ್ಥಿತಿಗಳು ಯಾವ ರೀತಿ ಇದೆ ನಾನು ಸಕಲಿಂದ ಮುಂದಕ್ಕೆ ಬರ್ತಕ್ಕಂತ ನಾವು ನೋಡ್ತಾ ಬಂದಿದ್ರೆ ಉದ್ದಕ್ಕೂ ಇದೇ ಸಮಸ್ಯೆಗಳಿದೆ ನನಗೆ ಇವತ್ತಿನ ಈ ಒಂದು ಪ್ರಶ್ನೆ ಏನು ಈ ಒಂದು ಯೋಜನೆ ಕಾಮಗಾರಿಯ ಪಡೆದಿಂದ ಎಂಟು ವರ್ಷದ ನಿಗದಿತ ಅವರು ಕೆಲಸ ಮಾಡದೇ ಇರತಕ್ಕಂಥದ್ದು ಒಂದು ಭಾಗ ಸಾರ್ವಜನಿಕರು ತೊಂದರೆ ಆಗಿರ್ತಕ್ಕಂಥ ತೊಂದರೆ ಆಗಿರ್ತಕ್ಕಂಥ ಅದ್ರ ಜೊತೆಗೆ ಕಳಪೆ ಕಾಮಗಾರಿ ಇಲ್ಲಿ ಇಂಥ ಒಂದು ನಮ್ಮ ಪಶ್ಚಿಮ ಘಟ್ಟಗಳಲ್ಲಿ ಕೆಲಸ ನಿರ್ವಹಣೆ ಮಾಡಬೇಕಾದ್ರೆ ನಮ್ಮ ಇಂಜಿನಿಯರ್ಸ್ಗಳು ಸಹ ಸ್ವಲ್ಪ ಅವರ ಒಂದು ಪರಿಣಿತಿಯನ್ನ ಇಲ್ಲಿ ಉಪಯೋಗ ಮಾಡಬೇಕಾಗತ್ತೆ ಇವರ ಹುಡುಗಾಟ ಹೀಗೆ ಮಾಡತಕ್ಕಂಥ ನಾನು ಏನು ಕಣ್ಣಾರೆ ನೋಡಿದ್ದೇನೆ ಕೇಂದ್ರದ ನಮ್ಮ ಭೂ ಸಾರಿಗೆ ಸಚಿವರ ತರಬೇತಿ ಚರ್ಚೆ ಮಾಡ್ತೀವಿ ಎಲ್ಲ ಇರ್ತಕ್ಕಂಥ ವಿಷಯಗಳ ಮಾಹಿತಿಗಳನ್ನು ಅವ್ರಿಗೆ ಕೊಡ್ತೀವಿ ಕೊಟ್ಟು ಒಂದು ಸಭೆ ಮಾಡಿ ಅವರನ್ನು ಸಾಧ್ಯವಾದರೆ ಒಂದು ಸ್ಥಳ ಪರಿಶೀಲನೆ ಮಾಡ್ತಕ್ಕಂಥದ್ದಕ್ಕೆ ಮನವಿನೂ ಮಾಡ್ತೀವಿ ಇದು ಈ ವಿಷಯದಲ್ಲಿ ನಾವು ಸ್ವಲ್ಪ ದೊಡ್ಡ ಮಟ್ಟದ ಒಂದು ವೈಜ್ಞಾನಿಕವಂತ ರೀತಿಯ ಕೆಲಸಗಳಾಗುತ್ತದೆ ನಮ್ಮ ಕೇಂದ್ರ ಸರ್ಕಾರದ ಗಡ್ಕರಿ ಅವರ ಪಾತ್ರವನ್ನು ಜಾಸ್ತಿ ಇದೆ ಅವರು ಸಹ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಇದನ್ನ ಸೈಂಟಿಫಿಕ್ ವೇನಲ್ಲಿ ಮಾಡತಕ್ಕಂಥದ್ದಕ್ಕೆ ಏನು ಸೂಚನೆ ಕೊಡಬೇಕಾಗಿದೆ ಅದ್ರ ಬಗ್ಗೆ ಅವ್ರ ಜೊತೆ ಚರ್ಚೆನು ಮಾಡ್ತೀನಿ ಜೊತೆಗೆ ನಾನು ರಾಜ್ಯ ಸರ್ಕಾರ ಕೇಳ್ತಕ್ಕಂಥದ್ದನ್ನು ಇಂಥ ಒಂದು ಪರಿಸ್ಥಿತಿಗಳಲ್ಲಿ ಸರ್ಕಾರದ ಮಂತ್ರಿಗಳು ಭೇಟಿ ಕೊಡಬೇಕು ಸ್ಥಳ ಪರಿಶೀಲನೆ ಮಾಡಿ ಯಾಕೆ ಬಂದ ತಕ್ಷಣ ನಾವು ಬಂದು ಕೆಲಸ ಮಾಡೋದೇನಿಲ್ಲ ನಾವು ಈ ಭಾಗದ ಜನರಲ್ಲಿ ಒಂದು ಯಾವುದೇ ಒಂದು ಸಮಸ್ಯೆಗಳಾದಾಗ ಅವರಿಗೆ ಮಾನಸಿಕವಾಗಿ ಸ್ಥೈರ್ಯ ತುಂಬತಕ್ಕಂಥದ್ದು ಸರ್ಕಾರಗಳ ಕರ್ತವ್ಯ ಆ ಹಿನ್ನೆಲೆಯಲ್ಲಿ ನಾನು ನೆನ್ನೆಯಿಂದ ಏನು ನೆನ್ನೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಪ್ರವಾಸ ಮಾಡಿದ್ದೇನೆ ಇವತ್ತು ಬಂದಿದ್ದೇನೆ ಕೊಡಗು ಹೋಗಬೇಕಾಗಿತ್ತು ಯಾಕಂದ್ರೆ ಕೊಡಗನ ಹದಿನೆಂಟರಲ್ಲಿ ಸಾಲ ನೆನಪಿದೆ ಕುಶಾಲನಗರದಲ್ಲಿ ಸಾಯಿ ಬಡಾವಣೆ ಅಂತ ಹೇಳಿ ಒಂದು ಬಡಾವಣೆ ಬಹುಶಃ ಅವರು ಭೇಟಿ ಕೊಟ್ಟಿದ್ದಾರೆ ನೀರು ನಿಂತಿದೆ ಏರಿಯಾದಲ್ಲಿ ಕಳೆದ ಬಾರಿ ನಾನು ಎರಡು ಸಾವಿರದ ಹದಿನೆಂಟರಲ್ಲಿ ನಾನು ಈಗಲೂ ಇಟ್ಕೊಂಡಿದ್ದೇನೆ ಆ ಏರಿಯಾದಲ್ಲಿ ಬೆಂಗಳೂರಿನ ಕಾರ್ಪೊರೇಷನ್ನ ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿಗಳನ್ನು ಮೂರ್ನಾಲ್ಕು ಸಾವಿರ ಜನ ಡೆಬಿಟ್ ಮಾಡಿದ್ದೆ ಡೆಬಿಟ್ ಮಾಡಿ ಅವರಿಗೆ ಪ್ರತಿ ಕುಟುಂಬದಲ್ಲಿ ಮನೆಗಳಿಗೆ ನೀರು ನುಗ್ಗಿ ವಸ್ತುಗಳೇ ಆಗಿತ್ತು ಐವತ್ತು ಸಾವಿರ ರೂಪಾಯಿಗಳನ್ನು ಸ್ಥಳದಲ್ಲೇ ಅವರಿಗೆ ಪರಿಹಾರ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾಗ ಪಾಪ ನಮ್ಮ ಸಚಿವರು ಉತ್ತರ ಕಂಡದಲ್ಲಿ ನನ್ನ ಒಂದು ಹೇಳಿಕೆ ಕೊಟ್ಟಿದ್ದಾರೆ ಯಾರು ಅಲ್ಲಿ ವೈದ್ಯ ಹತ್ತು ಲಕ್ಷ ಕೊಟ್ಟಿದ್ ನಾವು ಗೆಲ್ಲ ಕೇಳೇ ಇಲ್ಲ ನಾವು ಮನೆ ಕಟ್ಟೋದವ್ರಿಗೆ ಎಂತ ಅನ್ಬಿಟ್ಟು ನೆನ್ನಿ ಕೊಟ್ಟಿದ್ವಿ ಬಹುಶಃ ಅವ್ರಿಗೆ ಏನಾದ್ರು ಸಮಯ ಸಿಕ್ಕಿದ್ರೆ ಕೊಡಗು ಹೋಗಿ ನನ್ನ ಕಾಲದಲ್ಲಿ ತೆಗೆದುಕೊಂಡು ನಿರ್ಧಾರ ಇದೆಯಲ್ಲ ಒಂದು ಸಾವಿರ ಮನೆಗಳನ್ನು ಹತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕಟ್ಟಿರ್ತಕ್ಕಂಥದ್ದು ಅಷ್ಟೇ ಅಲ್ಲ ಒಂದು ಲಕ್ಷ ರೂಪಾಯಿಗಳನ್ನು ಪರಿಹಾರ ಕೊಟ್ಟಿದ್ದೇವೆ ಅದಕ್ಕೆ ಅದರ ಜೊತೆಗೆ ಐವತ್ತು ಸಾವಿರ ರೂಪಾಯಿ ಅವರಿಗೆ ಪದಾರ್ಥಗಳೇನು ವಸ್ತುಗಳು ನಾಶ ಆಗಿತ್ತು ಅದಕ್ಕೆ ಪರಿಹಾರ ಕೊಟ್ಟಿದ್ದೇವೆ ಇವತ್ತು ನಾನು ನನ್ನ ಮುಂದೆ ಇವತ್ತು ಅವ್ರು ಸ್ವಲ್ಪ ಗೊತ್ತಿಲ್ಲ ನೋಡ್ಕೊಂಬರೋದು ಸಾಧ್ಯವೇ ಇಲ್ಲ ಕೊಡಲಿಕ್ಕೆ ಯಾರು ಕೊಟ್ಟಿದ್ದಾರೆ ಅಂತ ನೆನ್ನೆ ಹೇಳಿಕೆ ಕೊಟ್ಟಿದ್ದಾರೆ ಸದ್ಯ ಇಲ್ಲಿ ನನಗೆ ಇವತ್ತು ಅಶೋಕ್ ಅವರು ನಮ್ಮ ಜೊತೇಲಿದ್ದಾರೆ ಇಬ್ಬರು ಒಟ್ಟಿಗೆ ಬಂದಿದ್ದೇವೆ ಸದ್ಯ ಇಲ್ಲಿ ನಮ್ಮ ಜಿಲ್ಲಾಡಳಿತ ನನಗೆ ಸ್ವಲ್ಪ ಎಲ್ಲ ಸೂಕ್ಷ್ಮವಾಗಿ ನೋಡಲಿಕ್ಕೆ ಸ್ವಲ್ಪ ಸಹಕಾರ ಕೊಟ್ಟಿದ್ದಾರೆ ನೆನ್ನೆ ನೀವೆಲ್ಲ ಪಾಪ ಮಾಧ್ಯಮದ ಸ್ನೇಹಿತರು ಒಂದು ಮೂರ್ನಾಲ್ಕು ಕಿಲೋಮೀಟ್ರಿಂದನೇ ತಡೆಗೋಡೆ ಇಟ್ಟು ಕುಮಾರಸ್ವಾಮಿ ಬಂದಿದ್ದನ್ನ ಯಾವುದು ಚಿತ್ರೀಕರಣನೇ ಆಗಬಾರ್ದು ಅಂತ ಹೇಳಿ ಡೈರೆಕ್ಷನ್ ಕೊಟ್ಟು ನೆನ್ನೆ ಒಂದು ಅಲ್ಲೊಂದು ಡ್ರಾಮಾ ನಡೀತು ನಾನು ಯಾರನ್ನೂ ಟೀಕೆ ಮಾಡೋಕೆ ಹೋಗಲಿಲ್ಲ ಅದು ಒಂದು ಸರ್ಕಾರ ಕೇಳೋದು ಇವತ್ತು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಗಳು ಒಂದು ಪರಸ್ಪರ ವಿಶ್ವಾಸದಲ್ಲಿ ಕೆಲಸ ಮಾಡೋದು ಈ ರೀತಿ ಮಾಡೋದ್ರಿಂದ ಪಾಪ ಹೇಳಿದ್ದಾರೆ ನಮ್ಮ ಮಂತ್ರಿಗಳು ನಮ್ಮ ವಸ್ತು ಯಾರು ರಾಜ್ಯ ಕೂಡ ಯಾವ್ದು ಇರ್ಲಿ ಕೆಡಿಸ್ಕೊಳ್ಳೋ ನಮ್ಮ ಉಪಮುಖ್ಯಮಂತ್ರಿ ಮಿಲಿಟ್ರಿ ತರ ಬೇಕಾಗಿತ್ತು ಅಂದ್ರೆ ಆಗ್ತಾ ಕೇಳಿದ್ದಾರೆ ಅಂದ್ರೆ ಈ ರಾಜ್ಯದಲ್ಲಿ ದರೋಡೆ ನಡೀತಾ ಇದೆಯಲ್ಲ ಟೆರರಿಸ್ಟ್ ಆಕ್ಟಿವಿಟಿ ದರೋಡೆ ಚೆನ್ನಾಗಿ ನಡೀತಾ ಇದೆ ಆ ದರೋಡಿಂದ ಕರ್ಕೊಂಡ್ಬರ ಏನೋ ಗೊತ್ತಿಲ್ಲ ನಾನು ಇಲ್ಲಿ ದಿನ ಮಿಲಿಟರಿ ತಗೊಂಡ್ಬಾರಿಲಿಟ್ರಿ ನರಬೇಕು ಅಂತ ಯಾಕೆ ಅನ್ನೋದು ನನ್ಗೆ ಇನ್ನು ಯೋಚನೆ ಮಾಡ್ತಾ ಇದ್ದಾರೆ ರಾಜ್ಯದಲ್ಲಿ ನಡೀತಾ ಇದೆಯಲ್ಲ ಅದೆಲ್ಲ ಆಮೇಲೆ ಇಲ್ಲಿ ಇವತ್ತು ಸರ್ಕಾರ ಎನ್ ಡಿ ಆರ್ ಎಫ್ ಯಾರಿಂದ ಬರ್ತಾರೆ ಎನ್ ಡಿ ಆರ್ ಎಫ್ ಇಂಥ ಸಂದರ್ಭದಲ್ಲಿ ಬಂದು ಕೆಲಸ ಮಾಡೋದು ಯಾವ ಅದರಿಂದಲಿದೆ ಎನ್ ಡಿ ಆರ್ ಎಫ್ ಇಷ್ಟು ಅರ್ಥ ಮಾಡ್ಕೊಳ್ಳೋದೇ ಇದ್ರೆ ಕರ್ನಾಟಕ ಬರೋದ್ನೆ ಸಹಿಸಲ್ಲ ಅಂದ್ರೆ ಮತ್ತೆ ನನ್ನಿಂದ ಏನ್ ನಿರೀಕ್ಷೆ ಮಾಡ್ತಾರೆ ಬರಲೇಬಾರ್ದು ಅನ್ನೋ ರೀತಿಯಲ್ಲಿ ನೆನೆ ಅವ್ರು ಹೇಳಿಕೆ ಇದೆಯಲ್ಲ ಕುಮಾರಸ್ವಾಮಿ ಇಲ್ಲಿ ಯಾಕೆ ಬರ್ತಾರೆ ಅಂತ ಹೇಳಿ ನಾನು ಸ್ಥಳ ಪರಿಶೀಲನೆ ನೋಡೋದು ನನ್ನ ಧರ್ಮ ಒಬ್ಬ ಜನಪ್ರತಿನಿಧಿಯಾಗಿ ಮಂಡ್ಯ ಹೋದರೂ ಬೇಡ ಅಂತಾರೆ ಹೋಗೋದು ಉತ್ರ ಕರ್ನಾಟಕ ಅಂದ್ರೆ ಅಲ್ಲೂ ಬೇಡ ಅಂತಾರೆ ಸದ್ಯ ಇಲ್ಲಿ ಆ ಸಂದರ್ಭ ಬರಬೇಡಿ ಅಂತ ಹೇಳಿದೆ ಇದೊಂದು ಸತ್ಯ ಇಲ್ಲೂ ಏನು ಕಾರಣ ಇರುತ್ತೆ ಏನು ಕಾರಣ ಇರ್ಬೋದು ಅವ್ರಿಗೆ ಅವ್ರನ್ನೇ ಕೇಳ್ಬೇಕು ಬರ್ರಿ ನಾನು ಅವ್ರದ್ ಏನೋ ಅವ್ರು ನಾನು ಬರ್ತೀನಿ ಅಂದರೆ ಕರ್ನಾಟಕಕ್ಕೆ ಪೋಷ ಅವ್ರ ಕೈ ಕಾಲು ನಡಗುತ್ತೆ ಅಂತ ಕಾಣಿಸ್ತಿದೆ ಎಲ್ಲ ವೈಜ್ಞಾನಿಕವಾಗಿ ತಪ್ಪಾಗಿದೆ ಇದು ಎಂಥವ್ರಿಗೂ ನಗರ ತಾಂತ್ರಿಕತೆ ಇಲ್ಲದೆ ಇರ್ತಕ್ಕಂಥವ್ರಿಗೂ ಅದರ ಬಗ್ಗೆ ಅದರ ಅನುಭವ ಇಲ್ಲದೇ ಇರ್ತಕ್ಕಂಥವ್ರಿಗೂ ಇಲ್ಲಿ ಅರ್ಥ ಆಗ್ತದೆ ಅದರಿಂದ ಇವತ್ತು ಗಡ್ಕರಿ ಅವರ ಗಮನಕ್ಕೆ ತರ್ತೇನೆ ಗಡ್ಕರಿಯವ್ರ ಗಮನಕ್ಕೆ ತಂದು ಇಲ್ಲಿ ಯಾವ ರೀತಿ ಕೆಲಸ ನೀಡಿದರೆ ಒಂಥರ ಸಲ ಅವರು ಸ್ಥಳ ಪರಿಶೀಲನೆ ಮಾಡತಕ್ಕಂಥದ್ದು ಅಲ್ಲಿ ಕೇಂದ್ರದ ಹಿರಿಯ ಅಧಿಕಾರಿಗಳನ್ನು ಕರ್ಕೊಂಡ್ಬಂದು ಇಲ್ಲಿ ಕೆಲಸ ನಡೆ ಒಂದ್ಸಲ ಏನ್ ನಡೀತಾ ಇದೆ ನೋಡ್ಬೇಕು ಅಂತಕ್ಕಂಥ ಮನವಿ ಮಾಡ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಈಗ ಕಡಿತ ಮಾಡಿದ್ದಾರೆ ಅಂತ ಮೂರು ಹಂತಗಳಲ್ಲಿ ಅಂದ್ರೆ ಒಂದು ಲಕ್ಷ ಪ್ರಾರಂಭಿಕ ಹಂತದಲ್ಲಿ ಫೌಂಡೇಶನ್ ಹಾಕಲಿಕ್ಕೆ ನಂತರ ಎರಡನೇ ಹಂತದಲ್ಲಿ ಎರಡು ಲಕ್ಷ ಐದು ಲಕ್ಷ ರೂಪಾಯಿ ತೀರ್ಮಾನ ಮಾಡಿದ್ರು ಆದ್ರೆ ಕಾರ್ಯರೂಪಕ್ಕೆ ಬರಲಿಲ್ಲ ಅಂತಕ್ಕಂಥದ್ದು ಒಂದು ಲೋಪಗಳು ಇದೆ ಅಂತಕ್ಕಂಥ ಇಲ್ಲಿ ನಾನು ಹೇಳ್ತಕ್ಕಂಥದ್ದು ಸರ್ಕಾರಕ್ಕೆ ವಿಶೇಷವಾಗಿ ಕೊಡಗು ಮತ್ತು ಹಾಸನ ಚಿಕ್ಕಮಗಳೂರು ಜಿಲ್ಲೆಗಳಲ್ಲಿ ಮನೆಗಳು ಬಿದ್ದಿದೆ

ನಾನು ಅವರು ಕ್ಯಾಬಿನೆಟ್ಗೆ ಹೋಗೋದಕ್ಕಿಂತ ಮುಂಚೆ ಕ್ಯಾಬಿನೆಟ್ ಮೀಟಿಂಗ್ ಏನಿತ್ತು ಶುಕ್ರವಾರ ಗುರುವಾರ ಬೆಳಿಗ್ಗೆ ನಾನು ಅವರು ಸುದೀರ್ಘವಾಗಿ ಮಾತನಾಡಿದ್ದೇನೆ ಸರ್ ಇದು ಟನಲ್ ಟನಲ್ ರೋಡ್ ವಿಷಯದಲ್ಲಿ ಅವರು ನನ್ನ ಜೊತೆ ಸುದೀರ್ಘವಾಗಿ ಮಾತನಾಡೋದು ಇಲ್ಲಿ ಅರಣ್ಯ ಇಲಾಖೆಯ ಸಮಸ್ಯೆ ಏನಿದೆ ಪರ್ಮಿಷನ್ ಕೊಡದೇ ಇರತಕ್ಕಂಥ ಅನುಮತಿಗೆ ಸಮಸ್ಯೆಗಳನ್ನು ಹೇಳ್ತಾ ಇದ್ದರು ಇಲ್ಲಿ ಒಂದು ಟನಲ್ ರೋಡನ್ನು ನಾವು ಮಾಡೋದ್ರಿಂದ ಇವತ್ತು ಈ ಒಂದು ಪ್ರಕೃತಿಯ ಮೇಲೆ ಆಗ್ತಕ್ಕಂಥ ಅನಾಹುತವನ್ನು ತಪ್ಪಿಸಬಹುದು ಮತ್ತು ಮಂಗಳೂರಿನ ಪೋರ್ಟ್ ಏನಿದೆ ಇವತ್ತು ದೊಡ್ಡ ಮಟ್ಟದಲ್ಲಿ ವಾಣಿಜ್ಯ ಚಟುವಟಿಕೆಗಳು ಆರ್ಥಿಕವಾಗಿ ಕರ್ನಾಟಕದಲ್ಲಿ ಬೆಳೆಯೋಕ್ಕೆ ಅವಕಾಶಗಳಿಗೆ ಎಲ್ಲ ನಾವು ತಮಿಳ್ನಾಡು ಮೇಲೆ ಡಿಪೆಂಡ್ ಆಗಿದೆ ಅಲ್ಲಿ ಪೋರ್ಟ್ಗೆ ಹೋಗಬೇಕು ಸರ್ಕಳೆಲ್ಲ ಇಲ್ಲಿ ಇದು ಮಾಡೋದ್ರಿಂದ ನಮ್ಮ ಟನಲ್ ರೋಡ್ ಮಾಡೋದ್ರಿಂದ ಮುಂದೆ ಕರ್ನಾಟಕಕ್ಕೆ ತುಂಬ ಒಳ್ಳೆಯ ಒಂದು ವಾಣಿಜ್ಯ ಚಟುವಟಿಕೆಗಳಿಗೆ ಅನುಕೂಲ ಆಗುತ್ತೆ ಅನ್ನೋದು ಸುದೀರ್ಘವಾಗಿ ಮಾತನಾಡಿದ್ದಾರೆ ಬಗ್ಗೆ ನೋಡೋಣ ಮುಂದಿನ ದಿನಗಳಲ್ಲಿ ಈ ಒಂದು ಟನಲ್ ರೋಡ್ ಮಾಡತಕ್ಕಂಥ ಬಹಳ ವರ್ಷಗಳಿಂದ ಚರ್ಚೆ ಅಂತಲೇ ಇದೆ ಅದನ್ನು ಕಾರ್ಯರೂಪಕ್ಕೆ ತರಲಿಕ್ಕೆ ಪ್ರಯತ್ನ ಪಡ್ತಾರೆ ಅಧಿಕಾರಿಗಳು ಈ ಪ್ರಕರಣ ಈ ವಿಚಾರವನ್ನ ಅಷ್ಟು ಗಂಭೀರವಾಗಿ ಪರಿಗಣಿಸ್ತಾರೆ ಇದಕ್ಕೂ ನಮ್ಗೆ ಸಂಬಂಧ ಇಲ್ಲ ಅನ್ನೋ ರೀತಿ ವರ್ತನೆ ತೋರಿಸ್ತಾರಲ್ಲೇ ಅದಕ್ಕೋಸ್ಕರಲ್ಲೇ ಇವತ್ತು ಬಂದಿದ್ದೇನೆ ಇಲ್ಲಿರ್ತಕ್ಕಂಥ ಪರಿಸ್ಥಿತಿಗಳನ್ನು ನಾನು ಅಶೋಕ್ ಅವರು ಇಬ್ಬರು ಬಂದು ಏನು ಪರಿಶೀಲನೆ ಮಾಡಿದ್ದೇವೆ ನಾನು ದೆಹಲಿಗೆ ಮತ್ತೆ ನಾಳೆ ಏನು ಹೋಗ್ತಾ ಇದ್ದೇನೆ ಓದಿದ ತಕ್ಷಣವೇ ಗಡ್ಕರಿ ಅವರಿಗೆ ಒಂದು ಎಲ್ಲರ ಹಿರಿಯ ಅಧಿಕಾರಿಗಳ ಸಭೆ ಕರೀಲಿಕ್ಕೆ ಚಿನ್ನೆಚ್ಚಾಗಿ ಅದನ್ನು ಕರೆ ಚರ್ಚೆ ಮಾಡಿ ಇದು ಸ್ಥಳ ಪರಿಶೀಲನೆ ಮಾಡ್ತಕ್ಕಂಥ ಒಂದು ಸಮಯ ನಿಗದಿ ಮಾಡಿ ಅವರೆಲ್ಲರ ಜೊತೆ ಒಂದೊಂದು ಸಾರಿ ಅವರನ್ನೇ ಮುಖ್ಯ ನಮ್ಮ ಮಂತ್ರಿಗಳನ್ನು ಕರ್ಕೊಂಬರ್ಲಿಕ್ಕೆ ಪ್ರಯತ್ನ ಸರ್ ಏಳು ವರ್ಷ ಆಯ್ತು ಸರ್ ಈ ಕಾಮಗಾರಿ ಶುರುವಾಗಿ ಇನ್ನೂ ಕೂಡ ಮುಗಿತಾ ಇಲ್ಲ ಇನ್ನು ಸದ್ಯಕ್ಕೆ ನೋಡಿದ್ರೆ ನಿಮಗೆ ಗೊತ್ತಾಗ್ತದೆ ಸರ್ ಸಿಚುವೇಶನ್ ಏನಿದೆ ಅಂತ ಇಷ್ಟು ಓದಿ ವರ್ಷ ಬೇಕು ಮಾಹಿತಿಗೆ ಒಬ್ಬ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇದು ಪ್ರಕೃತಿ ವಿಕೋಪಕ್ಕಿಂತ ನಾನು ಇಲ್ಲಿ ಕೆಲಸದಲ್ಲೂ ಕಳಪೆ ಕಾಮಗಾರಿ ಅಂತಕ್ಕ ಮೊದಲೇ ಹೇಳಿದೆ ಅದಕ್ಕೆ ಇದೆಲ್ಲವನ್ನು ಸರಿಪಡಿಸ್ಲಿಕ್ಕೆ ಕೇಂದ್ರ ಸರ್ಕಾರದ ಜೊತೆ ಚರ್ಚೆ ಮಾಡಬೇಕು ಸಂಬಂಧಪಟ್ಟಂತೆ ಇಲಾಖೆ ಮಂತ್ರಿ ಕಡಕರಿ ಚರ್ಚೆ ಮಾಡಬಹುದು ಇದು ಈ ಹೊತ್ತಿನ ಪ್ರಮುಖ ಸುದ್ದಿ ಮತ್ತಷ್ಟು ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾರೆ ಎನ್ಸಿಎಬಿ ಟೈಮ್ಸ್ ಅಪರಾಧ ಮುಕ್ತ ರಾಷ್ಟ್ರಕ್ಕಾಗಿ